ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಪತ್ರಕರ್ತ, ಸಾಮಾಜಿಕ ಹೋರಾಟಗಾರ ದತ್ತಾತ್ರಿ ಧುರೆ ಅವರು ಕಳೆದ ಒಂದು ದಶಕದಿಂದ ಪತ್ರಿಕಾ ರಂಗದಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಹಲವು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಾಗಿ ಸಾಮಾಜಿಕ ಸೇವೆ ಹಾಗೂ ಪತ್ರಕರ್ತರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸದ್ಯ ಬೀದರ್ ಕೋಟೆ ಎಂಬ ಪತ್ರಿಕೆ ಬಸವಕಲ್ಯಾಣ ತಾಲೂಕಾ ವರದಿಗಾರರಾಗಿ ಸೇವೆ ಸಲ್ಲಿಸುತ್ತಿರುವ ಇವರು ಇಂದು ಅಕ್ಟೋಬರ್ ಒಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕಕ್ಕೆ ಮೂವತ್ತ್ನಾಲ್ಕನೇ ಜನ್ಮ ದಿನೋತ್ಸವ ಆಚರಿಸಿಕೊಳ್ಳುತ್ತಿರುವ ದತ್ತಾತ್ರಿ ಧುರೆ ಅವರಿಗೆ ನಮ್ಮ ವೀರ ಸಂಕಲ್ಪ ಮೀಡಿಯಾದಿಂದ ಹುಟ್ಟುಹಬ್ಬದ ಹಾರ್ದಿಕವಾದ ಶುಭಾಶಯಗಳನ್ನು ಕೋರುತ್ತೇವೆ. ಅದೇ ರೀತಿ ಬಗ್ದುರಿ ಗ್ರಾಮದ ಮಲ್ಲಿಕಾರ್ಜುನ್ ದೇವಸ್ಥಾನ ಪಂಚ ಕಮಿಟಿ ಟ್ರಸ್ಟ್ನ ನೂತನ ಅಧ್ಯಕ್ಷ ಶ್ರೀನಿವಾಸ್ ಬಿರಾದರ್, ದಲಿತ ರಕ್ಷಣಾ ಹೋರಾಟ ಸಮಿತಿ ಜಿಲ್ಲಾ ಉಪಾಧ್ಯಕ್ಷ ಸುರೇಶ್ ಜಮ್ಮು, ಬಜರಂಗ್ ದಳದ ಬಸವಕಲ್ಯಾಣ ತಾಲೂಕಾ ಅಧ್ಯಕ್ಷ ರವಿ ನಾವದ್ಗಿಕರ್, ಸಚಿನ್ ಸೂರ್ಯವಂಶಿ, ಬಿಎಸ್ಪಿ ತಾಲೂಕಾ ಅಧ್ಯಕ್ಷ ಶಂಕರ್ ಫುಲೆ, ಡಿಎಸ್ಎಸ್ ತಾಲೂಕಾ ಅಧ್ಯಕ್ಷ ಮಹಾದೇವ್ ಗಾಯಕ್ವಾಡ್, ಲಹೂಜಿ ಶಕ್ತಿ ಸೇನಾ ಅಧ್ಯಕ್ಷ ಅಜಿತ್ ಸೂರ್ಯವಂಶಿ, ಎಸ್ ಪಿ ಪಾಟೀಲ್, ಸುನಿಲ್ ಕೋರೆ ಸೇರಿದಂತೆ ಬೀದರ್ ಕೋಟೆ ತಾಲೂಕಾ ವರದಿಗಾರರಾದ ದತ್ತಾತ್ರಿ ಧುರೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿರುತ್ತಾರೆ. ಅದೇ ರೀತಿ ಬೀದರ್ ಕೋಟೆ ಸಂಪಾದಕರು ಸೇರಿದಂತೆ ದತ್ತಾತ್ರಿ ಧುರೆ ಅವರಿಗೆ ಪತ್ರಿಕಾ ತಂಡದ ವತಿಯಿಂದ ಕೂಡ ಹಾರ್ದಿಕವಾದ ಶುಭಾಶಯಗಳನ್ನು ಕೋರಿದ್ದಾರೆ.